ನಮಸ್ಕಾರ friends, welcome back to my channel. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ ಅಂದರೆ ಲೈಕ್ ಮಾಡಿ.
Appu, ಏ ಅಪ್ಪು, ಗುಡ್ ಮಾರ್ನಿಂಗ್ ಬೋಲ್.
Morning.
Hi friends, Harshu good morning.
Good morning.
ನೋಡ್ರಿ, ಇಬ್ರು ಸಾಹೇಬ್ರು ಈಗ ಎದ್ದಾರ. ಅವ್ರು ನೋಡ ಗುಂಡು ಸಾಹೇಬ್ರು ರಾತ್ರಿ ಎಲ್ಲ ಕುಯ್ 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 ಮಾಡುದು.
Mummy, baby ತಗಲಾತು.
ಕ್ಯಾಯೋ ಗಾಡಿ. ಹಾಯ್.
ಹಾಯ್. ಮಮ್ಮಿ, ನಿಕಾಲು ನಿಕಾಲು.
ಇಲ್ಲ ನೋಡ್ರಿ, ಬುಲೆಟ್ ಗಾಡಿ.
हाँ?
ಶರ್ಟ್ देखो.
ए ए ए
हाँ? ಬೇಡ.
हाँ बेटे नीचे करना
ಗುಂಡು कहाँ जा रहा तू? कहाँ जा रहा?
कार में जा रहा वॉकिंग में।
ವಾಕಿಂಗ್?
हाँ।
ಮುಂಜಾನೆ ವಾಕಿಂಗ್ ಹೋಗ್ತೀರ ನೀವು ಮಕ್ಕಳು?
ताला तो
ಏಯ್ ಚಲ್, ರಫಲ್ ಚಪ್ಪಲ್ ರಕ್ ಚಲ್.
चल।
ಊಟಪ್ಪ
कुच्ची।
ಚಪ್ಪಲ ಬಾರಕ್ಕ.
भारत।
ಚಲ್.
टट टट पकड़ दबे को चप्पल।
ಮುಂಜಾನೆ ವಾಕಿಂಗ್ ಹೊಂಟಾನಪ್ಪ ಗುಂಡಣ್ಣ. ಗುಂಡು ಬಾರಕ್ ಚಪ್ಪಲ ಗಜ್ಜ. ಹಾಯ್. ನಾಷ್ಟಕ್ಕ ಉಪ್ಪಿಟ್ಟು ಮಾಡಾಕತ್ತೀನಿ ನೋಡ್ರಿ. ಓ ಕ್ಯಾರೇ ಬಾಬಾ? ಹಾ ಕಾವನ ಹ್ಞೂ ಟಮಾಟಿ ತೊಗೊಂಡೋಗ್ಯಾನ ಗುಂಡು. ಇಲ್ಲ ಏಕ ಏಕ ಲೇ ಆಗ ಒಂದು ಟಮಾಟಿ ಅರ್ಧ ತಿಂದಾನ, ಮತ್ತೊಂದು ಟಮಾಟಿ ತೊಗೊಂಡಾನ. ಗಿಡ್ಡು ವೇಸ್ಟ್ ಮಾಡೋದೇ ಮಾಡೋದೇ. ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ನಾಷ್ಟ ಉಪ್ಪಿಟ್ಟು ಮಾಡ್ಬೇಕು ಅಂತೇಳಿ. ವಾಕಿಂಗ್ ಹೋಗ್ಬೇಕನ್ನ ಈಗ ಮುಂಜಾನೆ ಎದ್ದು. ನೋಡ್ರಿ, ಈಗಾರ ಪೋಚ ಹೊಡ್ದಿನಿ. ಟಮಾಟಿ ತಿಂದ ಅದು ಜಿಗಿಟ್ ಜಿಗಿಟ್ ಹೋಗೋದಿಲ್ಲ ಹೊಲಸು. ಎಷ್ಟು ಸ್ವಚ್ಛ ಮಾಡಿದ್ರು ಅಷ್ಟೇ. ಹೈ ನೈವಾ ಖಾವ್
मम्मी कुंड को चाकू
ಗುಂಡುಕು ದೋ they
कुंड को चाकू चिप्स दे ऊपर।
ತು they ದೋ ದೇವಾ
मैं कुंड को चाकू चिप्स दे माँ।
they ದೇನಾ ಗುಂಡು ಚೂಟ ಏನೇ they.
नितु
ಹ್ಮ್ ಶಾಣ, very good, thank you, thank you.
एक चौकटे एक चौकटे
ನಿನ್ನೆ ಒಂದು ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನ ಈಗ ಸ್ಟಿಚ್ ಮಾಡಾಕತ್ತೀನಿ ನೋಡಿರಿ. ನಾವು ಏನಾರ ಒಂದು ಕೆಲಸ ಮಾಡ್ಬೇಕಂದ್ರೆ ನಮಗೆ ಮಾಡುವಂಥ ಮನಸ್ಸಿರಬೇಕು, ಇಂಟ್ರೆಸ್ಟ್ ಇರಬೇಕು. ಏನಾದರೂ ಮಾಡ್ತೀನಿ ಅನ್ನೋದಿತ್ತಂದ್ರೆ ಏನು ಬೇಕಾದರೂ ಮಾಡ್ಬೋದು. ಮನ್ಯಾಗ ಬರೀ ಕೆಲಸ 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 ಅಂಥೇಳಿ ಬರೇ ಅದ್ರಾಗ ಇದ್ರೆ ಒಂಥರ ಮನುಷ್ಯಾಗ ಜೀವನನೇ ಬೇಸ್ರ ಅನಿಸ್ಬಿಡ್ತೈತಿ. ಈ ರೀತಿ ಏನಾದರೂ ನಡುವೆ ಒಂದು ಸ್ವಲ್ಪ ಸ್ಟಿಚಿಂಗ್ ಮಾಡೋದಾಗಲಿ, ಏನಾರ ಒಂದು ಕಲಿಯೋದಾಗಲಿ, ಕೆಲಸ ಮಾಡೋದಾಗಲಿ, ಬೇರೆ ಮನ್ಸಿಗೆ ಮನೆ ಕೆಲಸ ಬಿಟ್ಟು ಬೇರೆದು ಇಂಥದ್ದು ಏನಾರು ಮಾಡಿದ್ರೆ ನಾವು ಒಂದು ಸ್ವಲ್ಪ ಏನಾದರೂ ಮಾಡಾಕತ್ತೀವಪ್ಪ ಅಂಥೇಳಿ ಮನಸ್ಸಿಗೆ ನೆಮ್ಮದಿ ಇರ್ತೈತಿ. ಆಮೇಲೆ ಅದರಿಂದ ಒಂದು ನೂರಾರು ರೂಪಾಯಿ ಬರಲಿ ನಮ್ಗೆ, ಏನೋ ನಾವು ಒಂದು ಸ್ವಲ್ಪ ಸಂಪಾದನೆ ಮಾಡಾಕತ್ತೀವಿ ಅಂಥೇಳಿ ಮನ್ಸಿಗೇನೋ ನೆಮ್ಮದಿ ಅಂತ ಇರ್ತೈತಿ. ಇಲ್ಲ ಅಂದ್ರೆ ಏನಪ್ಪ ಇದು ಜೀವನ ಅಂತ ಅನಿಸ್ಬಿಡ್ತೈತಿ. ಮನ್ಯಾಗಿರೋ ಎಲ್ಲ ಹೆಣ್ಮಕ್ಳಿಗೆ ಕಾಮನ್ನಾಗಿ ಈ ರೀತಿ ಅನ್ಸೋದು ಸಹಜ. ಮದ್ವೆ ಮಕ್ಳಾದ್ಮೇಲೆ ಏನಪ್ಪ ಅಂಥೇಳಿ ಹೊರಗೆ ಹೋಗಿ ನೌಕರಿ ಮಾಡೋದಿತ್ತಂದ್ರೆ ಏನು ಅನ್ಸಂಗಿಲ್ಲ, ಅದು ಅವ್ರು ಮಾಡೋರಿಗೆ ಅದು ಅವ್ರಿಗೆ ಗೊತ್ತಿರ್ತೈತಿ. ನಮ್ಮ ಮನ್ಯಾಗಿರೋರು ಮತ್ತು ಮಕ್ಳು ಸಣ್ಣ ಇದ್ದಾಗ ಅನಿವಾರ್ಯ ಹೋಗೋಕ್ಕಾಗಂಗಿಲ್ಲ ಎಲ್ಲಿ ಹೊರಗಡೆ, ಮನ್ಯಾಗ ಏನೋ ಮಾಡ್ಬೇಕಾಗಿರ್ತೈತಿ. ಕೆಲವೊಬ್ರು ಮಾಡ್ತಾರೆ, ಮಾಡೋಂಗಿಲ್ಲ, ಅವ್ರವ್ರ ಇಂಟ್ರೆಸ್ಟ್ ಅದು. ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಾಡ್ಬೋದು ಅಂತ ಹೇಳಾಕತ್ತೀನಿ.
ನನಗೂ ಸ್ವಲ್ಪ ಏನೋ ಬರೇ ಮನೆ ಕೆಲಸ ಮಾಡಿ ಬರೇ ಇದೇ ಏನು ಮಾಡೋದು ಅಂಥೇಳಿ ಬೇಸ್ರಾಗಿ ಏನಾರ ಒಂದು ಕಲಿಬೇಕು ಮಾಡಬೇಕು ಅಂಥೇಳಿ ಇದನ್ನು ಮಷಿನ್ ನಾನೇ ತೊಗೊಂಡು ನಾನೇ ಮನ್ಯಾಗನ ಫೋನ್ ನೋಡಿ ಯೂಟ್ಯೂಬ್ ನೋಡೇ ಹೊಲ್ಯಾಕೆ ಕಲ್ತೀನಿ. ಎಲ್ಲಿ ಕಲ್ಯಾಕೆ ಹೋಗಿಲ್ಲ, ಏನೂ ಇಲ್ಲ. ಕಲ್ತೀನಿ. ಇವಾಗ ಡ್ರೆಸ್ಸು ಬ್ಲೌಸು ಎಲ್ಲ ಸ್ಟಿಚ್ ಮಾಡ್ತೀನಿ. ಎಲ್ಲಿ ಕಲಿಯಕ್ಕೆ ಹೋಗಿಲ್ಲ, ಏನಿಲ್ಲ. ಅಂದ್ರೆ ನಾವು ಕಲಿಬೇಕನ್ನೋ ಇಂಟ್ರೆಸ್ಟ್, ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಇದ್ರೆ ಏನು ಬೇಕಾದ್ದು ಮಾಡ್ಬೋದು ಅನ್ನೋಕೆ ಒಂದು ಉದಾಹರಣೆ ಹೇಳಾಕತ್ತೀನಿ ಅಷ್ಟೇ. ಮಾಡ್ತಾರೆ ಎಲ್ಲ ಆಲ್ಮೋಸ್ಟ್ ಹೆಣ್ಮಕ್ಳು ಎಲ್ಲ ಭಾಳ ಶಾಣೆ ಅದಾರ, ಮಾಡ್ತಿರ್ತಾರೆ. ಆದ್ರೆ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಹೇಳ್ತೀನಿ, ಮಾಡಿರಿ, ಏನಾರ ಒಂದು ಮಾಡಬೇಕು. ಇಲ್ಲಾಂದ್ರೆ ಏನಾಗುತ್ತಂದ್ರೆ ನಾವು ಭೂಮಿ ಮೇಲೆ ಹುಟ್ಟಿದ್ದು ವೇಸ್ಟ್ ಅನ್ನಿಸ್ಬಿಡ್ತೈತಿ. ಏನಪ್ಪ ಇಷ್ಟೇನಾ ಜೀವನ, ಬರೇ ಮಾಡೋದು ತಿನ್ನೋದು ಮಲಗೋದು ಇಷ್ಟೇ ಆಯ್ತಲ್ಲ ಅಂತ ಅನ್ನಿಸ್ಬಿಡ್ತೈತಿ. ಈ ರೀತಿ ಒಂದು ಏನಾದರೂ ಮಾಡ್ಕೊತ ಇದ್ವಿ ಅಂದ್ರೆ ನಾವು ಒಂದು ಏನೋ ಮಾಡಾಕತ್ತೀವಿ ಅನ್ನೋದು ಒಂದು ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರ್ತೈತಿ. ಮಕ್ಳ ಜೊತೆ ಕೆಲ್ಸದ ಜೊತೆ ಟೈಮ್ ಸಿಕ್ಕಾಗ ಮಾಡೋದು, ಅದೇನು ಮಾಡಬೇಕು ಅಂಥೇಳಿ ಏನು ಇರೋಂಗಿಲ್ಲ. ಈಗ ಮಾಡಬೇಕು ಆಗ ಮಾಡ್ಬೇಕಂಥೇಳಿ ನಮ್ಗೆ ಯಾವಾಗ ಟೈಮ್ ಸಿಗ್ತೈತಿ, ಯಾವಾಗ ಫ್ರೀ ಆಗ್ತೀವಿ, ರೆಸ್ಟ್ ಮಾಡಿ ಕೆಲಸ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಒಂದು ತಾಸು ಮಾಡೋದು. ಆಮೇಲೆ ಬರ್ಬರ್ತಾ ರೂಢಿ ಆದಂಗೆಲ್ಲ ಎಷ್ಟು ಮಾಡ್ಬೇಕಂಥೇಳಿ ಗೊತ್ತಾಗ್ತೈತಿ. ಇವತ್ತಿನ ವಿಡಿಯೋ ನಿಮಗಿದು ಇಷ್ಟ ಆಗೈತೆ ಅಂತ ಅಂದ್ಕೊತೀನಿ. ಈ ರೀತಿ ನೀವು ಮನೇಲಿ ಕುಂತು ಏನಾದರೂ ಒಂದು ಮಾಡಿರಿ ಅಂತ ಹೆಣ್ಮಕ್ಳಿಗೆ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಡೈಲಿ ವಿಡಿಯೋನ ನೋಡಿರಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಊಟ ಟೈಮ್ ಆಗೈತಿ ಈಗ, ಅದಕ್ಕೆ ಊಟ ಮಾಡಿ ಮತ್ತೆ ಮುಂದಿನ ಬ್ಲಾಗಲ್ಲಿ ನಮಗೆ ಸಿಗ್ತೀನಿ. Bye, take care, thank you.